ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಬೆಳಗಿಂದ ಎಲ್ಲ ನೀರು ಹುಯ್ದು ಮುಗಿಸಿದಾಯಿತು. ಈಗ ಮಧ್ಯಾಹ್ನ ಮೇಲೆ ಕೆಲಸ ಶುರು ಮಾಡೋಣ ಅಂತ ಬಂದಿದ್ದೀನಿ. ಮೊದಲು ಈ ಮೆಣಸಿನ್ಕಾಯಿ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಬಿಡೋಣ, ಆಮೇಲೆ ಮುಂದಿನ ಕೆಲಸ. ಈಗ ಮೊದಲನೇದಾಗಿ ಸಿಹಿ ಬದನೆಕಾಯಿನ ನಡ್ತಿದ್ದೀನಿ. ಇದು ಹಿಂಗೆ ನಡೋದ್ಕಿಂತ ಇದೊಂದು ಸ್ವಲ್ಪ ಮೇಲೆ ಗಿಡ ಮೊಳಕೆ ಬಂದಮೇಲೆ ನಡೋದು ಒಳ್ಳೆಯದು. ಹಂಗಾಗಿ ಈಗ ಒಂದು ಹತ್ತು ಬೀಜ ಇದು ಕಾಯಿಗಳಿದ್ದಾವೆ. ಈಗ ಇದು ಅವನ್ನೆಲ್ಲ ನೀರೊಳಗೆ ನೆನೆಸಿ ನೀಟಾಗಿ ಕವರೊಳಗೆ ಹಾಕಿ ಕಟ್ಟಿಟ್ಟಿರ್ತೀನಿ. ಇನ್ನೊಂದು ವಾರದೊಳಗೆ ನೀಟಾಗಿ ಮೊಳಕೆ ಬಂದಮೇಲೆ ಇದನ್ನೆಲ್ಲ ತಗೊಂಡೋಗಿ ಎಲ್ಲೆಲ್ಲಿ ಬೇಕೋ ಮರದ ಬುಡಕ್ಕೆ ನೀಟಾಗಿ ನೆಡ್ತೀನಿ. ಈಗ ಹಂಗೆ ಜೋಡಿಸ್ಬಿಡೋಣ. ನೀಟಾಗಿ ಕಾಯಿಗಳನ್ನೆಲ್ಲ ನೀರಲ್ಲಿ ನೆನೆಸಿ ಈ ಕವರೊಳಗೆ ಹಾಕಿ ಗಾಳಿ ಆಡ್ದಂಗೆ ನೀಟಾಗಿ ಕಟ್ಟಿಟ್ಟಿದ್ದೀನಿ. ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ನೀಟಾಗಿ ಮೊಳಕೆ ಬರುತ್ತಲ್ಲ, ಅವಾಗ ತಗೊಂಡೋಗಿ ಮರದ ಬುಡಕ್ಕೆ ನೆಡೋಣ ಅಂತ. ಈಗ ಇದನ್ನೆಲ್ಲ ಸೈಡಲ್ಲಿ ಇಟ್ಬಿಡೋಣ. ಇದಕ್ಕೆ ಇಲ್ಲೇ ಇಟ್ಟಿರ್ತೀನಿ. ಈ ಥರ ಕಾಣೋ ಥರ ಇಟ್ಟಿರ್ತೀನಿ. ಈಗ ನೀಟಾಗಿ ಮೊಳಕೆ ಬರೋದು ಹೆಂಗಿದ್ರು ಕಾಣಿಸುತ್ತೆ ಅಲ್ಲಿ, ಆಮೇಲೆ ತಗೊಂಡೋಗೋಣ ಬೇರೆ ಕಡೆಗೆ. ಇವಾಗ ಚೋಟ್ ಮೆಣಸಿನ್ಕಾಯಿ ಹಾಕೋಕೆ ಇಲ್ಲಿ ಎರಡು ಪಾತಿಗಳು ರೆಡಿ ಆಗೈತೆ. ಇವು ಹೋಗಿ ಬೀಜ ಎತ್ಕೊಬಂದ್ಬಿಡೋಣ. ಇವಾಗ ಈ ಮೆಣಸಿನ್ಕಾಯಿ ಬೀಜದ ಜೊತೆ ಒಂದು ಸ್ವಲ್ಪ ಮಣ್ಣು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಎಲ್ಲ ಬೀಜಗಳು ಒಂದೇ ಕಡೆ ಬಿದ್ದುಬಿಡ್ತವೆ. ಮಣ್ಣು ಜೊತೆ ಮಿಕ್ಸ್ ಮಾಡಿ ಹಾಕಿದರೆ ನೀಟಾಗಿ ಎಲ್ಲ ಕಡೆ ಹರಡ್ಕೊತವೆ. ರೆಡಿಯಾಗಿದೆ, ಬಿತ್ತನೆ ಮಾಡ್ಬಿಡೋಣ. ಇವತ್ತು ಯಾವ್ಯಾವ ಗಿಡ ನೆಡ್ಬೇಕೋ ಎಲ್ಲ ನೆಟ್ಟಾಯಿತು. ಇಲ್ಲಿ ಇಷ್ಟೊಂದು ಗಿಡ ನೆಟ್ಟಿದ್ರು ಯಾವ ಗಿಡದ ಬಗ್ಗೆನೂ ಏನೂ ಅಂದರೆ ಎಕ್ಸ್ಪ್ಲೈನ್ ಮಾಡಿಲ್ಲ. ನೋಡಿ, ಇವತ್ತು ಈ ಚೋಟ್ ಮೆಣಸಿನ್ಕಾಯಿ ನೆಟ್ಟಿದ್ದೀನಲ್ಲ, ನೋಡಿ ಕಾಯಿಗಳು ಎಷ್ಟೆಷ್ಟು ದಪ್ಪ ಇದ್ದಾವೆ, ಅಷ್ಟೇ ಇರೋದು. ಇದ್ರ ಬಗ್ಗೆ ಹೇಳಬೇಕು ಒಂಚೂರು, ಯಾಕೆಂದರೆ ಇದು ಇಲ್ಲಿ ಇರೋ ಎಲ್ಲ ಗಿಡಗಳಿಗಿಂತ ಒಂದು ಸ್ವಲ್ಪ ವಿಶೇಷವಾದ್ದು. ಇಲ್ಲೆಲ್ಲ ಬರೀ ನೆಟ್ಟಿರೋ ಗಿಡಗಳು ಒಂದಷ್ಟು ತಿಂಗಳುಗಳು ಫಸಲು ಕೊಟ್ಬಿಟ್ಟು ಆಮೇಲೆ ಒಣಗೋಗ್ತವೆ, ಮತ್ತು ಹೊಸ ಗಿಡಗಳು ಹಾಕಬೇಕು. ಮತ್ತು ಬೇರೆ ಮೆಣಸಿನ್ಕಾಯಿಗಳು ಅಷ್ಟೇ ಒಂದು ಮೂರು ನಾಲ್ಕು ತಿಂಗಳು ಇರ್ತವೆ ಅಷ್ಟೇ. ಬಜ್ಜಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿ ತಿಂಗಳಿರುತ್ತೆ. ಆದರೆ ಇದು ಬರೋಬ್ಬರಿ ತಿಂಗಳುಗಳಲ್ಲ, ಹನ್ನೆರಡು ವರ್ಷ ಫಸಲುಗಳನ್ನ ಕೊಡ್ತಾ ಇರುತ್ತೆ.
ವರ್ಷ ಫಸಲು ಕೊಡೋ ಗಿಡ ವರ್ಷಕ್ಕೆ ಎಷ್ಟು ಇಳುವರಿ ಕೊಡುತ್ತೆ ಅಂತ ಕೇಳಿದ್ರೆ ಶಾಕ್ ಆಗೋಯ್ತೀರ. ಯಾಕೆಂದರೆ ಅದು ಕೊಡೋದೇ ವರ್ಷಕ್ಕೆ ಒಂದು ಕೆ ಜಿ ಹಸಿರು ಕಾಯಿಗಳು. ಇನ್ನು ಇದನ್ನು ಪೂರ್ತಿ ಒಣಗಿಸಿದ್ರೆ ನಮ್ಮ ಕೈಗೆ ಬರೋದು ಅರ್ಧ ಕೆ ಜಿ ಅಷ್ಟೇ ಒಂದು ವರ್ಷಕ್ಕೆ ಒಂದು ಗಿಡದಿಂದ. ಇನ್ನು ಇದು ಹಣ್ಣಾದರೆ ಇದ್ರ ರೇಟ್ ಜಾಸ್ತಿ, ಅಂದರೆ ಕಾಯಲ್ಲೇ ಕಿತ್ತು ಕೊಟ್ಬಿಡ್ತಾರೆಲ್ಲ. ಆದರೆ ಹಣ್ಣಾಗಿ ಅವು ನಮ್ಮ ಕೈಗೆ ಬರೋಕ್ಕೆ ಗಿಳಿಗಳು ಮತ್ತು ನವಿಲುಗಳು ಬಿಡಲ್ಲ, ತಿಂದಾಕ್ಬಿಡ್ತವೆ ಅಂತ ಎಲ್ಲ ಹಸಿರು ಕಾಯಿಗಳನ್ನೇ ಕುಯ್ದುಬಿಟ್ಟು ಒಣಗಿಸಿ ಮಾರ್ತಾರೆ. ಹನ್ನೆರಡು ವರ್ಷ ಅದನ್ನು ಮೇಂಟೈನ್ ಮಾಡ್ಕೋಬೋದು ಗಿಡಗಳನ್ನ. ಆದರೆ ಇಳುವರಿ ಮಾತ್ರ ತೀರಾ ಕಮ್ಮಿ, ರೇಟು ಹಂಗೆ ಜಾಸ್ತಿ ಇದೆ. ಅದಕ್ಕೆ ನಮ್ಮ ಕೆಳಗಡೆ ಗದ್ದೆಗೆ ಫುಲ್ ಅದನ್ನೇ ಹಾಕೋಣ ಅಂದ್ಬಿಟ್ಟು ಒಗ್ಗು ಒಯ್ದಿದ್ದೀನಿ ಇವತ್ತು. ಇದು ಬೀಜನೆಲ್ಲ ಬಿಡಿಸಿ ನೋಡೋಣ ಎಷ್ಟು ಗಿಡ ಬೆಳೀತವೆ ಅಂತ. ಒಂದು ಇನ್ನೂರು ಗಿಡನಾರು ಹಾಕೋಣ ಈ ಸತಿ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ವಾರ ಅಥವಾ ಒಂದು ಹದಿನೈದು ದಿವಸದೊಳಗೆ ನೀಟಾಗಿ ಗಿಡ ಬರ್ತವೆ ಅವು. ಮೊಳಕೆ ಒಂದು ವಾರದಲ್ಲಿ ಬರ್ತವೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಅದನ್ನೆಲ್ಲ ಗದ್ದೆಗೆ ನಾಟಿ ಮಾಡ್ತೀನಿ. ನೋಡೋಣ ಎಷ್ಟು ಇಳುವರಿ ಬರುತ್ತೆ ಏನು ಅಂತ. ಯಾಕೆಂದ್ರೆ ನಾನು ಯಾವತ್ತೂ ಪ್ರಾಕ್ಟಿಕಲಾಗಿ ಬೆಳೆದಿಲ್ಲ, ಇದು ನನಗೂ ಯಾರೋ ಹೇಳಿದ ವಿಷಯ, ಅದನ್ನು ಹೇಳಿದೆ ಅಷ್ಟೇ ಇಷ್ಟೊತ್ತು. ಪ್ರಾಕ್ಟಿಕಲಾಗಿ ಬೆಳೆದ ಮೇಲೆ ನೋಡೋಣ ಎಷ್ಟು ವರ್ಷ ಇರುತ್ತೆ, ಎಷ್ಟು ಇಳುವರಿ ಬರುತ್ತೆ ಅಂತ. ಇವತ್ತು ಪರಿಸರ ಕಥೆ ಪುಸ್ತಕನ ಓದಿ ಮುಗಿಸಿ ಮಲೆಗಳಲ್ಲಿ ಮದುಮಗಳು ಕುವೆಂಪುರ ಪುಸ್ತಕ ತೊಗೊಂಡಿದ್ದೀನಿ. ಅವತ್ತೇ ಹೇಳ್ದಂಗೆ ಇಲ್ಲಿರೋದು ಎಲ್ಲ ಪುಸ್ತಕಗಳನ್ನು ಓದಿ ಮುಗಿಸಾಗೈತೆ. ಈಗ ಬೇರೆ ಯಾವ ಪುಸ್ತಕಗಳಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಅವನ್ನೇ ರಿಪೀಟ್ ಓದ್ತಾ ಇದ್ದೀನಿ. ಈ ಪುಸ್ತಕದಲ್ಲಿ ಈಗ ನೂರು ನೂರೈವತ್ತು ವರ್ಷಗಳ ಹಿಂದೆ ಮಲೆನಾಡು ಹೆಂಗಿತ್ತು ಅಂತ ಒಳ್ಳೆ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಅದನ್ನು ತುಮಕೂರಲ್ಲಿ ಕೂತ್ಕೊಂಡು ಓದಿದ್ದು, ಈ ಮಲೆನಾಡಲ್ಲಿ ಕೂತ್ಕೊಂಡು ಓದೋದಕ್ಕೆ ಇನ್ನೂ ಒಳ್ಳೆ ಫೀಲ್ ಕೊಡುತ್ತೆ. ಹಂಗಾಗಿ ಇವಾಗ ಈ ಪುಸ್ತಕ ಓದೋದಕ್ಕೆ ಶುರು ಮಾಡೋಣ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಬಾಯ್.